ಇರ್ತಾನ ದೊಡ್ಡ ಹವ ನಮ್ಮ ನಂದ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಆಯ್ತಾಯ್ತು. ಮೊದಲ ಪ್ರಶ್ನೆ ಕೇಳ ಮಾಸ್ತರ, ಈಶ್ವರನ ಕಂಠ ಪ್ರದೇಶದಲ್ಲಿ ಈಶ್ವರನ ಕಂಠ ಪ್ರದೇಶದಲ್ಲಿ ಯಾರ ಕ್ರೂರ ದೃಷ್ಟಿಯು ಬಿದ್ದುದರಿಂದ ಅವನು ನೀಲಕಂಠನಾದನು? ಈಗ ಸಿರಿ ಹೆಂಗ ಕಳೆದ? ಇವರ ಹೆಂಡತಿ ಜಡಿ ಹಿಡದ ಜಗ್ಗೆನಿ ಅರ್ಬಡಿಸಿ, ಸೀರೆ ಸೆರಗ ಕೈಯಾಗ ಸಿಕ್ಕೈತಿ ಮನಸ್ಸಿಗಾತ ಕೂಸಿ, ದ್ರೌಪದಿ ಸೀರಿ ಕಳಿಯಾಕ ನಿಂತೇನಿ ನಾನು ಹುರುಪಿಸಿ, ನಿನ್ನ ಹೆಂಡತಿ ನಕ್ಕಿದ್ಲು ಮಣಿಯಾಗ ನನಗ ಅವಮಾನಿಸಿ, ನಿಮ್ಮ ಹೆಂಡತಿ ಸೀರಿ ಕಳಿವಾಗ ಆಗಿರೆಲ್ಲೋ ಪರದೇಸಿ. ಅಟ್ಟ ಹುರುಪು ಬರ್ಲಿ ಅಡ್ನಾಡಿ, ಹಾಡಿದ್ದನ್ನ ಜೋಗ್ ಹಾಕೊಂತ ಕುಂದ್ರಬೇಡ. ನೀನು ಮಾರಿ ನೋಡ, ನೀನು ಅಲ್ಲೇ ವೈ ವೈ ಮಾಡ್ತೀನಿ. ನನಗೆ ಗೊತ್ತೈತಿ ನೀ ತೋಡಿದ ಬಾವ್ಯಾಗ ನೀ ಬೀಳ್ತಿ ಯಾವಾಗಿದ್ರಿ ಅನ್ನೋದ. ನಿನ್ನ ಹೆಣ ಹೆಂಗ್ ಚಂದ ಮಾಡ್ಬೇಕು ಅನ್ನೋದು ಗೊತ್ತೈತಿ ನನಗ. ಇವನ ಹೆಂಡತಿ ಚಟಿ ಹಿಡದ ಜಗ್ಗೆನಿ ಅರಬಡಿಸಿ, ಸೀರಿ ಸೆರಗ ಕೈಯಾಗ ಸಿಕ್ಕತಿ ಮನಸ್ಸಿಗಾತ ಕೂಸಿ, ದ್ರೌಪದಿ ಸೀರಿ ಕಳಿಯಾಕ ನಿಂತೇನಿ ನಾನು ಹುರ್ಪಿಸಿ, ನಿನ್ನ ಹೆಂಡತಿ ನಕ್ಕಿದ್ಲು ಮಣಿಯಾಗ ನನಗ ಅವಮಾನಿಸಿ, ನಿಮ್ಮ ಹೆಂಡತಿ ಸೀರಿ ಕಳಿವಾಗ ಆಗಿರ ಪರದೇಸಿ. ಆಹಾ ನೋಡ, ಸಿ ಪ್ರಾಸ ಹೆಂಗ ಬರ್ದಾನೆ ಹಾಡಕ್ಕ. ಐದು ಮಂದಿ ಪಾಂಡವರ ಮಾರಿಗೆ ಬಡದಂಗ ತಮಸಿ, ಅಳ್ತಾರ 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 ಕಣ್ಣೀರ ಸುರಿಸಿ, ಪಗಡಿ ಆಟಗ ಸೋಲಿಸಿ ಇವರ ಹೆಂಡತಿ ಆಗ್ಯಾಳ ನನ್ನ ದಾಸಿ. ಏ ಪಗಡಿ ಆಟಗ ಸೋಲಿಸಿ ಇವರ ಹೆಂಡತಿ ಆಗ್ಯಾಳ ನಮ್ಮ ದಾಸಿ.
ಶ್ರೀಕೃಷ್ಣ ಕರಿತಳ ನೆನೆ ನೆನೆಸಿ ಮಾನ ಕಾಯ ಅಂತಾಳ ದ್ರೌಪದಿ ಬಹಳ ದುಃಖಿಸಿ. ಆಹಾ ನೋಡ, ಸಿರಿ ಕಳಿವಾಗ ಸಿರಿ ಜಗ್ಗಿದ್ಯಾ, ಎಷ್ಟು ಸಿರಿ ಜಗ್ಗಿದ್ಯಾ, ಯಾವ್ಯಾವ ದೇಶಗಳ ಸೀರೆ ಜಗ್ಗಿದ್ಯಾ, ಆ ಸೀರೆ ಮ್ಯಾಗ ಏನೇನು ಬರ್ದಿತ್ತು, ಯಾವ್ಯಾವ ಬಣ್ಣದ ಸೀರಿದ್ದು, ನಿನಗ ಶರ್ತ್ ಇವತ್ತು ನಿನ್ನ ತಿಂಡಿದ್ರೆ ಹೇಳ್ಬೇಕು. ಅಂದಲ್ಲ ಏ ಗಂಡಸ್ ಅಂತೇಳಿ ಗಂಡಸಾಗೆ ಕೇಳತೇನೆ, ನೀ ಹೇಳಿದ್ರ ಗಂಡಸ, ಇಲ್ಲ ಅಂದ್ರೆ ಇವತ್ತು ಸೀಗಿ ಗಟ್ಟ್ಯಾಗ ನಾನು ಹೆಂಗಸನಿ. ಯಾವ್ಯಾವ ದೇಶದಿಂದ ತಂದಿದ್ದ ಕೃಷ್ಣ ಸೀರಿ, ಯಾವ ರೂಪದ ಕೊಡಕತ್ತಿದ್ದ, ಎಷ್ಟು ಸೀರೆ ಕೊಟ್ಟ, ಎಷ್ಟು ಬಣ್ಣದ ಸೀರಿದ್ದು, ಸೀರೆ ಮ್ಯಾಗ ಏನೇನು ಬರ್ದಿತ್ತ. ಕೇಳ. ಮಾಡಿಕೊಂಡ ಗಂಡಗೊಳ್ಳ ಬಯ್ಯ ತಾಳ ಕೇಳಬೇ ಬರ್ಸಿ, ಭೀಮ ನಿಂತಾನ ಗರ್ಜಿಸಿ. ಗಂಡಗೊಳ್ಳ ಬೈತಾಳಕ್ಕೆ ನೀವು ಗಂಡಸೂರ್ನ ಎಲ್ಲಾರು ಹೋಗಿ ಮೀಸಿ ಬೋಳಸ್ಕೋರಿ ಅಂತೇಳಿ ದ್ರೌಪದಿ. ಯಾಕಂದ್ರ ಹೆಂಡತಿ ಸೀರೆ ಕಳ್ಯಾಕತ್ತಾನವ, ನಿಮಗೊಬ್ಬರಿಗೆ ಏನ್ ನಾಚಿಕೆ ಬರುವಲ್ಲ ಅಂತಾಳ. ಆದ್ರ ಧರ್ಮ ತಡಿತಿರ್ತಾನೆ, ಯಾಕಂದ್ರ ಸಿಕ್ಕೊಂಡಿರ್ತಾನ, ದಾಸ್ಯದೊಳಗಿರ್ತಾನ. ಕೇಳ. ಮಾಡಿಕೊಂಡ ಗಂಡ ಗೊಳನ ಬೈತಾಳ ಕೇಳರಿಬೇ ಬರಿಸಿ, ಭೀಮ ನಿಂತಾನ ಕೇಳ್ರಜಿಸಿ. ಧರ್ಮ ಹೇಳ್ತಾನ ತಿಳಿಸಿ ತನ್ನ ತಮ್ಮಗ ರಂಬಿಸಿ. ಏ ಧರ್ಮ ಹೇಳ್ತಾನ ತಿಳ ತಿಳಿಸಿ ತನ್ನ ತಮ್ಮನ ರಂಬಿಸಿ. ಹೇ ತಡಿ ಭೀಮ ಕುಂದ್ರೋ ಸೌಕಾಸಿ, ಅವರ ದಾಸ್ಯದೊಳಗ ಆ ದೇವಿ ದ್ರೌಪದಿಯ ಗೆಳವರ ದಾಸಿ. ಆಹಾ ನೋಡ, ಹೊಟ್ಯಾಗ ಸಿಟ್ಟ ಆದ್ರ ರಟ್ಟ್ಯಾಗಿಲ್ಲ, ಏನ್ ಮಾಡ್ಬೇಕ? ನನ್ನ ದಾಸ್ಯದೊಳಗ ಸಿಕ್ಕೊಂಡಿರ ಐದು ಮಂದಿ, ನಿನ್ನ ಹೆಂಡತಿನೂ ನನ್ನ ದಾಸಿ ಆಗ್ಯಾಳ, ಏನ್ ಹೇಳ್ತಿ ಹೇಳ. ಹೊಟ್ಟೆನ ಸಿಟ್ಟ ರಟ್ಟ್ಯಾಗಿಲ್ಲ, ಕುಂತಾರ ತಲಿಜಾಡ್ಸಿ, ದ್ರೌಪದಿ ಹೇಳ್ತಾಳ ಕುಂದ್ರೋ ಮಿಸಿ ಬೋಳಸಿ.
ಸೀರಿ ಕಳದಿನಿ ಜಾಡ್ ಜಾಡ್ಸಿ, ಹೇ! ಸೀರಿ ಕಳದಿನಿ ಜಾಡ್ ಜಾಡ್ಸಿ, ಬಿಡಬಾರ್ದ ಇವ್ರನ್ನ ಅವಮಾನಿಸಿ. ಸೀರಿ ಕಳದಿನಿ ಜಾಡ್ ಜಾಡ್ಸಿ, ಬಿಡಬಾರ್ದ ಇವರ ನಾಟಕ ಸೆಣಸಿ. ಧಾರವಾಡ ಜಿಲ್ಲಾ ಕೇಳೋ ಹೆಸರುವಾಸಿ, ಕನಕೂರ ಈಶ್ವರ ಕವನ ಬರಿತನ ಕೇಳೋ ಹಿಂಗ ಸೋಸಿ. ಏ ಪುಗ್ಗ, ಹೌದಾ?